ಯಾಕೆ ಸಾಯಿಸ್ತೀರಿ ಅಂತನೂ ಸಹ ಕೆಲವಷ್ಟೆಲ್ಲ ಗೊತ್ತಿರ್ಲಿಲ್ಲ ಅವ್ರಿಗೆ.
ಅದು 90ರ ದಶಕದಲ್ಲಿ ರಾಜ್ಯದ ಜನರನ್ನ ಬೆಚ್ಚಿ ಬೀಳಿಸಿದ ಭಯಾನಕ ಹಂತಕರ ತಂಡ.
ದಂಡುಪಾಳ್ಯ.
ಕತ್ತು ಸೀಳಿ ಸರಣಿ ಹತ್ಯೆ ಮಾಡುತ್ತಿದ್ದ ವಿಕೃತ ಕ್ರೂರಿಗಳ ಗ್ಯಾಂಗ್.
ಇದೇ ಮೋಡಸ್ ಆಪರೆಂಟಿನೂ ಸಹ ಚಿಕ್ಕಪೇಟೆನಲ್ಲಿ.
ಒಂಟಿ ಮಹಿಳೆಯರೇ ಇವರ ಟಾರ್ಗೆಟ್.
ಆ ಮನೇಲಿ ಎಷ್ಟು ಜನ ಇದ್ದಾರೆ, ಗಂಡಸರು ಎಷ್ಟು ಜನ ಇರ್ತಾರೆ, ಹೆಣ್ಮಕ್ಳು ಎಷ್ಟು ಜನ.
Serial rape and murder.
ಇವರು ಅತ್ಯಾಚಾರ ಮಾಡೋದು,
ಕೊಲೆ ನಂತರ ಶವಗಳನ್ನು ಅತ್ಯಾಚಾರ ಮಾಡುತ್ತಿದ್ದ ಸ್ಯಾಡಿಸ್ಟ್ ಗ್ಯಾಂಗ್.
ವಿಕೃತಿ ಮನಸ್ಥಿತಿ.
ಮನುಷ್ಯರು ಈ ತರ ಮಾಡ್ಬಿಡ್ತಾರ?
2011ರಲ್ಲಿ ಈ ಗ್ಯಾಂಗಿನ 11 ಮಂದಿಗೆ ಗಲ್ಲು ಶಿಕ್ಷೆ.
ಸರ್, ಈ ದಂಡುಪಾಳ್ಯ ಗ್ಯಾಂಗ್ ಏನಿದೆ ಅಲ್ಲ ಸರ್, ಈ ಅಪರಾಧಿಗಳು
ಅವ್ರನ್ನ ಬಾಯ್ ಬಿಡಿಸ್ತಕ್ಕಂಥದ್ದು ಕೆಲಸ ಮಾಡ್ತೀವಿ.
ನಿರೀಕ್ಷಿಸಿ ದಂಡುಪಾಳ್ಯ ಗ್ಯಾಂಗ್ ಟೆರರ್ ರೀಕಾಲ್. ನಿಮ್ಮ ಬಿಬಿ ನ್ಯೂಸ್ ಕನ್ನಡದಲ್ಲಿ.